ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನಿವತ್ತು ಕಡಲೆಬೇಳೆ ತೊಗೊಂಡು ಒಂದು ಕಡುಬು ಮಾಡಿ ತೋರಿಸ್ತೀನಿ ನೋಡಿ. ಕಾಲು ಕೆ ಜಿ ಕಡಲೆಬೇಳೆ ಇವತ್ತು ಅಮಾವಾಸ್ಯೆ ಇರೋದಕ್ಕೆ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ತುಂಬ ಫೇಮಸ್ಸು. ಉತ್ತರ ಕರ್ನಾಟಕ ಕಡೆ ನಮಗೆ ಹೋಳಿಗೆ, ಕಡುಬು ಅಮಾವಾಸ್ಯೆ ಬಂದರೆ ಸಾಕು, ಸ್ವೀಟ್ ಮಾಡ್ದಂಗೆ ಇರೋದೇ ಇಲ್ಲ ನಾವು. ಅದಕ್ಕೆ ಇವತ್ತು ನಾನು ಸಿಹಿ ಕಡುಬು ಹೂರಣ ಮಾಡಿಬಿಟ್ಟು ಇದನ್ನು ಬೇಳೆ ಕುದಿಸಿ ಹೂರಣ ಮಾಡಿ ನಾನು ಸಿಹಿ ಕಡುಬು ಮಾಡಿ ತೋರಿಸ್ತೀನಿ ಬನ್ನಿ. ಈ ಕಡುಬು ಮಾಡೋಕ್ಕೆ ಹೇಗೆ ತೊಳೆದು ಎಲ್ಲ ಕುಕ್ಕರ್ಗೆ ಹಾಕ್ಬೇಕಂತ ನಾನು ತೋರಿಸ್ತೀನಿ. ಒಂದು ಬಟ್ಲು ತೊಗೋಬೇಕು. ತೊಗೊಂಬಿಟ್ಟು ನಾವು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಯಾಕಂದರೆ ಇದು ತೊಳೆದು ಧೂಳು ಕಡ್ಡಿ ಎಲ್ಲ ಇರುತ್ತೆ, ಕ್ಲೀನ್ ಮಾಡ್ಕೊಂಬಿಟ್ಟು ಈ ಥರ ತೊಳೆದ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ಕೊಂಡು ಒಂದೆರಡು ವಿಸಿಲ್, ಎರಡು ವಿಸಿಲಲ್ಲ ಒಂದು ವಿಸಿಲ್ ಹೊಡೆದು ಎರಡನೇ ವಿಸಿಲ್ಗೆ ನೀವು ಆಫ್ ಮಾಡಬೇಕು. ಕಡಲೆಬೇಳೆ ಜಾಸ್ತಿ ವಿಸಿಲ್ ಹೊಡೆಸಿದ್ರೆ ನುಣ್ಣಗೆ ಬೆಂದೋಗುತ್ತೆ. ಇಲ್ಲ ಅಂದರೆ ನೀವು ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ ಪಾತ್ರೆಯಲ್ಲೇ ನೀವು ಬೇಯಿಸ್ಕೋಬೇಕು. ಇವಾಗ ನಾನು ಕುಕ್ಕರ್ಗೆ ಹಾಕ್ತೀನಿ ಬನ್ನಿ. ನೋಡಿ, ನಾನು ಒಂದು ಚಮ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಕಡಲೆಬೇಳೆ ಎಲ್ಲ ತೊಳ್ಕೊಂಬಂದಿದ್ದೀನಿ. ಇದನ್ನು ನಾನು ಹಾಕಿ ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಯಾಕಂದರೆ ನಾವು ಅದರಲ್ಲೇ ಸಾಂಬಾರು ಮಾಡೋದು, ಅದ್ರ ಕಟ್ಟು ತೆಗೆದು ಸಾಂಬಾರು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಟೇಸ್ಟು ಇರುತ್ತೆ. ಇವಾಗ ಇದಕ್ಕೆ ಇನ್ನೊಂದು ಅರ್ಧ ಚಂಬು ನೀರು ಹಾಕ್ತೀನಿ. ಇವಾಗ ನಾನು ಇನ್ನೊಂದು ಅರ್ಧ ಚಂಬು ನೀರು ಹಾಕ್ತೀನಿ. ಯಾಕಂದರೆ ಇದು ನೀರು ತೊಗೊಂಡ್ರೆ ನಾವು ಸಾಂಬಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ನಾನು ಒಂದೂವರೆ ಚಂಬು ನೀರು ಹಾಕಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಫುಲ್ ಹೊಡೆಸ್ಬೇಕು. ಕುಕ್ಕರಲ್ಲಿಟ್ಟರೆ ಒಂದು ವಿಸಿಲ್ ಹೊಡೆಸಿ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನೀವು ಹಾಫ್ ಮಾಡ್ಬೋದು, ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ನಾನು ಬೆಲ್ಲ ಹಾಕೋದು ತೋರಿಸ್ತೀನಿ ನೋಡಿ. ಇವಾಗ ನಾನು ಬೇಳೆ ಬೇಯೋಕ್ಕಿಟ್ಟಿದ್ದೀನಿ. ಅದು ವಿಸಿಲ್ ಆಗೋದ್ರಾಗೆ ಇದನ್ನು ನಾವು ಕಡುಬು ಮಾಡೋಕ್ಕೆ ಹಿಟ್ಟು ಕಲ್ಸ್ಕೊಂಬರೋಣ. ಒಂದು ಬಟ್ಲು ಹಿಟ್ಟು ತೊಗೊಂಡಿದ್ದೀನಿ ಕಾಲು ಕೆ ಜಿ ಕಡಲೆಬೇಳೆಗೆ. ಇವಾಗ ಇದಕ್ಕೆ ನಾನು ಹಾಕ್ಬಿಟ್ಟು ನಾನು ಕಲಿಸ್ತಾ ಇದ್ದೀನಿ. ಹಿಟ್ಟು ಕಲಸೋಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೇ ಇದು ಟೇಸ್ಟ್ ಕೊಡೋದು. ಉಪ್ಪು ಹಾಕಿಬಿಟ್ಟು ನಾವು ಚಪಾತಿ ಹಿಟ್ಟಿಗೆ ಹೇಗೆ ಕಲಿಸ್ತೀವಲ್ಲ ಅದೇ ಥರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಬರೋಣ. ನೋಡಿ, ಈ ಥರ ಕಲಿಸ್ಕೊಂಡು ಒಂದೆರಡು ನಿಮಿಷ ಈ ಥರ ಮುಚ್ಚಿಕ್ಕೋಣ. ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ ನೋಡಿ. ಇವಾಗ ಬೆಂದಿದೆ, ಇದು ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಇವಾಗ ನಾನು ಇನ್ನೊಂದು ಪಾತ್ರೆಗೆ ತೆಗೆದ್ಬಿಟ್ಟು ಇದಕ್ಕೆ ಬೆಲ್ಲ ಕುಡಿಸ್ತೀನಿ ಬನ್ನಿ. ನೋಡಿ, ಕಾಲು ಕೆ ಜಿ ಬೇಳೆಗೆ ಕಾಲು ಕೆ ಜಿ ಬೆಲ್ಲ ನಾನು ಕುಟ್ಟಿಟ್ಕೊಂಡಿದ್ದೀನಿ. ಇವಾಗ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡೋಣ. ಒಂದು ಎರಡು ಮೂರು ಏಲಕ್ಕಿ ಹಾಕ್ಬಿಟ್ಟು ನಾನು ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ಬರ್ತೀನಿ ಬನ್ನಿ. ಸ್ವಲ್ಪ ಈ ಥರ ತಿರುವಿ ಇದು ಚೆನ್ನಾಗಿ ಬೇಯಬೇಕು. ಬೆಲ್ಲ ಎಲ್ಲ ಕೂಡಿದಾದ ನಂತರ ಇದನ್ನು ನಾವು ಆರಿಸ್ಬಿಟ್ಟು ರುಬ್ಕೋಬೇಕು. ಇವಾಗ ಬೇಯ್ತಾ ಇರುತ್ತೆ ನೋಡಿ, ಬೇಯ್ದಾದ್ಮೇಲೆ ತೋರಿಸ್ತೀನಿ ನೋಡಿ. ಈ ಥರ ಕುದ್ದಿದೆ, ರೆಡಿಯಾಗಿದೆ. ಎಲ್ಲ ನೀರು ಎಲ್ಲ ಬತ್ತಿ ಬೆಲ್ಲ ಎಲ್ಲ ಚೆನ್ನಾಗಿದ್ರಾಗೆ ಕೂಡ್ಕೊಂಡೈತಿ. ಇವಾಗ ನೀವು ಬಿಸಿ ಬಿಸಿ ರುಬ್ಬಬೇಕಾದ್ರೆ ಒಳಕಲ್ಲಲ್ಲಿ ರುಬ್ಬಿ, ಇಲ್ಲ ಅಂದರೆ ನೀವು ಮಿಕ್ಸಿ ಜಾರಲ್ಲಿ ರುಬ್ಬಬೇಕಂದ್ರೆ ಸ್ವಲ್ಪ ಆರಿಸ್ಬಿಟ್ಟು ರುಬ್ಬಿ. ಇವಾಗ ನಾನು ಒಳಕಲ್ಲಲ್ಲಿ ರುಬ್ಕೊಂಡು ಬರ್ತೀನಿ ಬನ್ನಿ.
ನೋಡಿ, ನಾನು ಹೂರಣ ರುಬ್ಕೊಂಬಂದಿದ್ದೀನಿ. ಕಲ್ಲಲ್ಲಿ ರುಬ್ಬಿರೋದಕ್ಕೆ ಹೂರಣ ಎಷ್ಟು ಚೆನ್ನಾಗಾಗಿದೆ ನೋಡಿ. ಮಿಕ್ಸಿಕ್ಕಿಂತ ಒಳ್ಳಿದ್ರೆ ಸಾಕು, ಒಳ್ಳಲ್ಲೇ ರುಬ್ಕೊಳ್ಳಿ, ಸೂಪರಾಗಿರುತ್ತೆ. ಹಿಟ್ಟು ನೆಂದೋಗಿದೆ. ಇವಾಗ ನಾನು ಕಡುಬು ಮಾಡೋದು ಹೇಗಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಒಂದು ಅರ್ಧ ಹಿಟ್ಟು ತೊಗೊಂಡಿದ್ದೀನಿ. ಈ ಥರ ಉದ್ದಕ್ಕೆ ಮಾಡ್ಕೊಂಬಿಟ್ಟು ನಮ್ಗೆ ಎಷ್ಟೆಷ್ಟು ದಪ್ಪ ಬೇಕೋ ಕಡುಬು ಮಾಡೋಕ್ಕೆ, ಹೂರಣ ಗಡುಬು ಅಂತೀವಿ ನಾವು ಇದನ್ನು. ಹೂರಣ ಗಡುಬು ಮಾಡೋಕ್ಕೆ ಎಷ್ಟು ದಪ್ಪ ಬೇಕೋ ಎಷ್ಟು ದಪ್ಪ ತೊಗೊಂಡು ನಾನಿವಾಗ ಹೂರಣ ಕಡುಬು ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟೊಂದು ಮಾಡ್ಕೊಂಡಿದ್ದೀನಿ. ಇವಾಗ ಇದು ಮಾಡಿಬಿಟ್ಟು ನಾನು ಲಟ್ಟಿಸಿ ತುಂಬಿ ತೋರಿಸ್ತೀನಿ. ನೋಡಿ, ಈ ಥರ ನಾವು ಎಲೆ ಮಾಡ್ಕೋಬೇಕಿದು. ಗೋಧಿ ಹಿಟ್ಟು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡ್ಬಿಟ್ಟು ಈ ಥರ ನಾವು ಎಲೆ ಮಾಡ್ಕೊಂಬಿಟ್ಟು ಹಿಂಗೆ ನಾವು ಲಟ್ಟಿಸಿ ಇಟ್ಕೋಬೇಕು. ಇದ್ರ ಮೇಲೇ ಹಿಂಗೆ ಒಣ ಹಿಟ್ಟು ಹಾಕ್ಬಿಟ್ಟು ನಾವು ಈ ಥರ ಲಟ್ಟಿಸ್ಕೊಂಡು ಇಟ್ಕೊಳ್ಳೋಣ. ಎಲ್ಲ ಎಲೆನೂ ಇದೇ ಥರ ನಾನು ಲಟ್ಟಿಸ್ಕೊಂಬರ್ತೀನಿ, ಬನ್ನಿ. ನೋಡಿ, ಎಲ್ಲನೂ ನಾನು ಇವಾಗ ಮಾಡ್ಕೊಂಬಂದಿದ್ದೀನಿ. ಇವಾಗ ನಿಮಗೆ ಹೂರಣ ತುಂಬಿ ತೋರಿಸ್ತೀನಿ. ನೋಡಿ, ನಮ್ಮ ಕೈಗೆ ಗಾತ್ರಷ್ಟು ತೊಗೊಂಡ್ಬಿಟ್ಟು ಹಿಂಗೆ ಇಟ್ಕೊಂಡ್ಬಿಟ್ಟು ಈ ಥರ ನಾವು ತುಂಬ್ಕೊಂಡು ಈ ಥರ ಫೋಲ್ಡ್ ಮಾಡಿ ನೋಡಿ, ಈ ಥರ ನಾವು ಬಾಯಿ ಮುಚ್ಚಬೇಕು. ಎಣ್ಣೆಲೆಲ್ಲ ಬಿಡಬಾರ್ದು. ನೀಟಾಗಿ ಇದನ್ನು ಸ್ವಲ್ಪ ಹಿಂಗೆ ಹಿಟ್ಟು ಹಚ್ಕೊಂಡ್ಬಿಟ್ಟು ನಾವು ನೀಟಾಗಿ ಇದನ್ನು ಬಾಯಿ ಕ್ಲೋಸ್ ಮಾಡಬೇಕು. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನಾವು ಎಲ್ಲನೂ ಇದೇ ಥರ ಮಾಡಬೇಕು. ನೋಡಿ, ತುಂಬ ಈಜಿ, ತುಂಬ ಸುಲಭ. ಒಬ್ಬಟ್ಟು ಮಾಡೋಕ್ಕೆ ಬರಲಿಲ್ಲ ಅಂದರೆ ಅಮಾವಾಸ್ಯೆಗೊಮ್ಮೆ ಸ್ವೀಟ್ ಮಾಡ್ಬೇಕನ್ಸಿದ್ರೆ ಈ ಥರ ನೀವು ಹೂರಣ ರುಬ್ಕೊಂಡ್ಬಿಟ್ಟು ಈ ಥರ ನೀವು ಕಡುಬು ಮಾಡ್ಬೋದು. ನೋಡಿ, ಈ ಒಂದು ತಿಂಗ್ಳಿಗೊಂದ್ಸತಿ ಅಮಾವಾಸ್ಯೆ ಬರುತ್ತೆ, ಒಬ್ಬಟ್ಟು ಒಂದ್ಸತಿ, ಕಡುಬು ಒಂದ್ಸತಿ, ಶಾವಿಗೆ ಒಂದ್ಸತಿ, ಯಾವ ಸ್ವೀಟ್ ಬೇಕೋ ಒಂದೊಂದು ಅಮಾವಾಸ್ಯೆಗೆ ನೀವು ಮಾಡ್ಕೋಬೋದು. ನೋಡಿ, ಇದೇ ಥರ ನಾನು ಎಲ್ಲನೂ ತುಂಬ್ಕೊಂಬರ್ತೀನಿ, ಬನ್ನಿ. ನೋಡಿ, ಎಲ್ಲ ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಡುಬು ಹಾಕಿ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ನಾನು ಈ ಬಾಣಲಿಗೆ ಎಣ್ಣೆ ಕರಿಯಕ್ಕಂತ ಇಟ್ಕೊಂಡಿದ್ದೀನಿ. ಏನೇ ಐಟಮ್ಸ್ ಮಾಡ್ರು ಇದರಲ್ಲೇ ಕರಿಯೋದು. ಇವಾಗ ನಾನು ಕಡುಬು ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹೂರಣ ಕಡುಬು ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ವಾರದ ದಿನ ಯಾವಾಗ ಮಧ್ಯದಾಗ ಬೇಕಾದರೂ ನಾವು ಬೇಳೆ ಹಾಕ್ಬಿಟ್ಟು ಮಾಡ್ಕೊಂಡು ತಿನ್ಬೋದು. ಈ ಥರ ಹಾಕ್ಬಿಟ್ಟು ನಾವು ಹಿಂಗೆ ತಿರುಗಿಸೋದು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾವಂತ. ಹಾಂ, ಸಖತ್ತಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀಟಾಗಿ ಇದನ್ನು ಫಿಲ್ ಮಾಡಬೇಕು. ನೋಡಿ, ಕಡುಬೆಲ್ಲ ಮಾಡೋದು ರೆಡಿಯಾಗಿದೆ. ಕಡುಬು ಹೇಗೆ ಮಾಡೋದಂತ ನಿಮಗೆ ಗೊತ್ತು. ನೀವು ಮಾಡ್ಕೊಂಡು ಈ ಥರ ಕಡುಬು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದೇನು ಜಾಸ್ತಿ ಇಲ್ಲ, ಕಡಲೆಬೇಳೆ, ಬೆಲ್ಲ, ಎಣ್ಣೆ ಇದ್ದರೆ ಸಾಕು, ಕಡುಬು ರೆಡಿಯಾಗುತ್ತೆ. ನೋಡಿ, ಇನ್ನೊಂದು ಏನಂದರೆ ಇದು ಇವಾಗ ಮಾವಿನಕಾಯಿ ಸೀಸನ್ ಇರೋದು, ಹಣ್ಣು ಮಾವಿನಕಾಯಿ ತಂದು ಅದನ್ನು ರಸ ಥರ ಮಾಡ್ಕೊಂಡು ನೀವು ಅದರಲ್ಲಿ ಹೆಚ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ತುಪ್ಪದ ಜೊತೆಗೂ ತಿನ್ಬೋದು, ಇಲ್ಲ ಅಂದರೆ ಕಾಯಿ ಹಾಲು ಮಾಡ್ಕೊಂಡು ತಿನ್ಬೋದು. ಎಲ್ಲದ್ರ ಜೊತೆಗೂ ತುಂಬ ಟೇಸ್ಟ್ ಇರುತ್ತೆ. ನಿಮ್ಗೆ ಯಾವ್ದು ಅನುಕೂಲನ ಅದೇ ಥರ ತಿನ್ಬೋದು. ಇಲ್ಲ ಅಂದರೆ ನೀವು ಬರೀ ತುಪ್ಪ ಹಾಕೊಂಡು ಈ ಹಾಗೇನೂ ತಿನ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ಈ ಕಡುಬು ನಿಮಗೆ ಹೂರಣ ಕಡುಬು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.